ಅಲ್ಲಿ ರಿಯಾಲಿಟಿ ಶೋಗಳಲ್ಲಿ ಯಾವ ಚಾನಲ್ ನಾನು ಒಂದ್ ಚಾನಲ್ ಒಂದ್ ಕಾರ್ಯಕ್ರಮ ಅಂತ ಹೇಳ್ತಿಲ್ಲ ಯಾವ್ ಚಾನಲ್ ಆಗ್ಲಿ ಜವಾಬ್ದಾರಿ ಇಲ್ದ ಮಾಡ್ತಿದ್ದಾರೆ ಅಂದ್ರೆ ಜನರಿಗೆ ಮೋಸ ಮಾಡುವಂತ ವಿಚಾರ ಫಸ್ಟ್ ಆಫ್ ಆಲ್ ಮೋಸ ಅಂತ ನಾನು ಹೇಳ್ಬಾರ್ದು ಬಟ್ ಈಗ ಮೋಸ ಹೋಗೋರು ಎಂತವ್ರು ಅಂತ ಕೇಳ್ಬಿಡ್ತಾರಪ್ಪ ಗೊತ್ತಾಗಲ್ಲ ಈಗ ನಿಮ್ ಕೈಲಿ ರಿಮೋಟ್ ಇರುತ್ತೆ ಅಂತ ರಿಮೋಟ್ ಇರುತ್ತಲ್ಪ ಚೇಂಜ್ ಮಾಡಿ ಆ ಪ್ರೋಗ್ರಾಮ್ ಬಂದ ತಕ್ಷಣ ರಿಪೋರ್ಟ್ ಆಗುತ್ತೆ ಎಷ್ಟು ಜನ ಈ ಕಾರ್ಯಕ್ರಮ ನೋಡ್ತಿದ್ದಾರೆ ಟಿ ಆರ್ ಪಿ ಬರ್ತಿಲ್ಲ ಹಾಗಾಗಿ ನಾವ್ ಬೇರೆ ಕಾರ್ಯಕ್ರಮ ಮಾಡೋಣ ಇದನ್ನ ಸ್ವಲ್ಪ ಡಿಸೆಂಟ್ ಆಗಿ ಹೋಗೋಣ ಅಂತ ಅವ್ರು ಮಾಡ್ತಾರೆ ನಿಮ್ ಜನ ಕೈಲು ಇಲ್ವಲ್ಲ ಅಂತ ಅವ್ರು ಕೇಳೋದು ನಿಮಗೂ ಅದೇ ಬೇಕಾನೆ ಅಂತ ಅವ್ರ ಅವ್ರು ಜನದ ಮೇಲೆ ಹೇಳ್ತಾರೆ ಜನ ಅವ್ರ ಮೇಲೆ ಹೇಳ್ತಾರೆ ಮಧ್ಯದ ಸಾಯರ್ ನಾವ್ ಕಲಾವಿದ್ರು ಅಲ್ಲ ಇವಾಗ ನಾನ್ ಕೇಳಿದ್ರೆ ಅಂದ್ರೆ ಈಗ ಈಗ ನಮ್ಗೆ ಅರ್ಥ ಆಗತ್ತೆ ಏನು ಅಂತ ಈಗ ನಮ್ಮ ಅಜ್ಜಿ ಇರ್ತಾರೆ ಅಜ್ಜಿ ಈಗ ರಿಯಾಲಿಟಿ ಶೋ ಏನೋ ಒಂದ್ ನೀವು ಕಷ್ಟ ಹೇಳ್ಕೊಂಡಿರ್ತೀವಿ ಬಟ್ ಅವ್ರಿಗೆ ಅರ್ಥ ಆಗಲ್ಲ ಹೋ ಹೌದೇನೋ ನಿಜ ಇರುತ್ತೇನೋ ಇದೆಲ್ಲ ನಿಜನೇನೋ ಪಾಪ ಎಷ್ಟೊಂದ್ ಕಷ್ಟ ಇದೆ ಅಲ್ಲ ಈ ತರದವ್ ಏನೋ ಮಾಡಕ್ಕಾಗಲ್ಲ ಅದು ಅದೆಲ್ಲ ಒಳಗಡೆ ಒಂದು ಹೊರಗಡೆ ಒಂದು ಕೆಲವೊಂದ್ ಇರ್ತವೆ ಹೈಪ್ ಮಾಡೋದಕ್ಕೋಸ್ಕರ ಮಾಡ್ತಿರ್ತಾರೆ ನೀವೇ ಅರ್ಥ ಮಾಡ್ಕೋಬೇಕು ಸಿ ನಾನೇ ಒಂದ್ ಹೇಳೋದು ನನ್ನಿಂದ ರಿಯಾಲಿಟಿ ಶೋ ಹಿಂಗೆ ಅಂತ ನೀವು ಏನು ತಿಳ್ಕೋಬೇಕಾಗಿಲ್ಲ ಫಸ್ಟ್ ಆಫ್ ಆಲ್ ನೀವು ಕುತ್ಕೊಂಡು ಯೋಚನೆ ಮಾಡಿ ಅಷ್ಟೇ ಎಲ್ಲರೂ ಯೋಚನೆ ಮಾಡಬೇಕು ಕಂಟೆಂಟ್ಗಳು ಇದೇನಾ ಇದು ಬಿಟ್ಟು ಇಲ್ವಾ ಅಂತ ಒಂದು ಅಲ್ಲಿ ತೋರಿಸ್ತಿರೋದು ನಿಜ ಆಗಕ್ ಸಾಧ್ಯನಾ ಸರಿ ನಿಜಾನೇ ಅನ್ಕೊಂಡ್ರು ಕೂಡ ಅದ್ರಲ್ಲಿ ಏನಿದೆ ಎಲ್ರಿಗೂ ಇದೆಯಲ್ಲ ಥರ ಅಷ್ಟೇ ಸರಿನಾ ಎಲ್ರು ಅಂತ ಅನಂದರಿದೇನಲ್ಲ ಅದು ಅನ್ನೋ ತರದ್ದು ಅರ್ಥ ಮಾಡ್ಕೋಬೇಕು ಅದಕ್ಕೆ ಮಾರು ಹೋಗಿ ಸೋತ್ ಹೋಗಿ ನಾನೇನೇ ನಮ್ಮ ದೇವರು ಅನ್ನೋ ತರ ನನಗೂ ಇರಬಾರ್ದು ಬೇರೆಯವ್ರಿಗೂ ಇರಬಾರ್ದು ನೀವೇ ದೇವರು ಅನ್ನೋ ತರ ಎಷ್ಟು ಮಟ್ಟಕ್ ಆಗ್ಬಿಟ್ಟಿದೆ ಅಂತಂದ್ರೆ ಒಳ್ಳೆ ಕಲಾವಿದ್ರನ್ನೆಲ್ಲ ಕಡೆಗಣಿಸೋದು ಬರೀ ಒಂದ್ ಡೈಲಾಗ್ ಡಬಲ್ ಮೀನಿಂಗ್ ಹೊಡೆದ್ ಯಾವ್ದೋ ಯೂಟೂಬಲ್ ಮಾಡ್ದ ಕರ್ಕವ ಮಾಡ್ಸು ಆಕ್ಟಿಂಗ್ಗೆ ಬಗ್ಗೆ ಅವ್ರಿಗೆ ಸಂಬಂಧ ಪಟ್ಟಿಲ್ದೇ ಆಕ್ಟಿಂಗ್ ಮಾಡ್ಸೋದು ಯಾಕೆ ಅವ್ನು ಯಾವ್ದ್ರಲ್ಲೂ ನೆಗೆಟಿವ್ ನೇಮ್ ಮಾಡಿರ್ತಾನೆ ನೇಮ್ ಮಾಡಿರ್ತಾರೆ ಅನ್ಬೇಕು ಅದ್ ನೆಗೆಟಿವ್ ಪಾಸಿಟಿವ್ ಅದು ಅದು ಬೇಕಿಲ್ಲ ಅವನು ಟೋಟಲ್ ಜನರಲ್ಲಿ ಜನರ ಕಣ್ಣಲ್ಲಿ ಕಾಣಿಸ್ತಿದ್ದಾನ ಅವನ್ ಕರ್ಕೊಂಡ ಒಂದು ಆಕ್ಟಿಂಗ್ ಮಾಡ್ಸು ಅವ್ನ್ ಕರ್ಕವನ್ ಡ್ಯಾನ್ಸ್ ಮಾಡಿಸು ಈಗ ನಾನು ಹೋಗ್ಬೇಕಾರೆ ಆಕ್ಟಿಂಗ್ ಕಲಿಬೇಕಂತಿಲ್ಲ ಈಗ ಆಕ್ಟಿಂಗ್ ಕಲಿಬೇಕಂತ ಏನಿಲ್ಲ ಏನ್ ಮಾಡ್ಬೇಕು ಅಂದ್ರೆ ಕೆಲವು ಜನ ಇದು ಮಾಡ್ಬೇಕು ಏನಾರ ಒಂದು ಎದುರಾಕೊಬೇಕು ತುಂಬಾ ಅಂದ್ರೆ ಫುಲ್ ವೈರಲ್ ಆಗುವಂತ ಕೆಲಸಗಳನ್ನ ಮಾಡ್ಬಿಡ್ಬೇಕು ಅಸಹ್ಯವಾಗಿರ್ಲಿ ಕೆಟ್ಟದಾಗಿರ್ಲಿ ಬೈದಾಡ್ಲಿ ಒಳ್ಳೆದಾಗ್ಲಿ ಮ್ಯಾಟ್ರಿ ಎಲ್ಲ ಒಟ್ನಲ್ಲಿ ತುಂಬಾ ಫೇಮಸ್ ಅದು ನಾವು ನೆಳಕ ಬಂದು ಇಲ್ಲಿ ಆಕ್ಟಿಂಗ್ ಡ್ಯಾನ್ಸು ಬೇಕಿದ್ರೆ ಸಿಂಗಿಂಗು ಒಂದ್ ಸ್ವಲ್ಪ ದಿವಸ ಆದ್ರೆ ವೀಕೆಂಡು ಸರಿನಾ ಅಂದ್ರೆ ಇಂಟರ್ವ್ಯೂ ತುಂಬಾ ಸಾಧಕ ರಿಯಾಲಿಟಿ ಶೋಗಳು ಅಂತ ಅಂದ್ರೆ ಅವನಲ್ಲಿ ಕುಂದ್ಕೊಳ್ತಿದ್ದಾನೆ ಸೀಟ್ಗೆ ಅಂದ್ರೆ ಸಾಧಕ ಅನ್ನೋ ಸೀಟ್ ಕುತ್ಕೊಳ್ತಿದ್ದಾನೆ ಅಂದ್ರೆ ಆ ಒಂದು ಯೋಗ್ಯತೆ ಇರ್ಬೇಕು ಫೇಮಸ್ ಅಂದ್ಬಿಟ್ಟು ಬರೋದು ಬೇರೆ ಜನಪ್ರಿಯ ವ್ಯಕ್ತಿ ಕರ ಕರ್ಕೊಂಡ್ ಜನಪ್ರಿಯ ವ್ಯಕ್ತಿ ಅಂದ್ರೆ ಎಷ್ಟು ಜನ ನಾಲ್ಕ್ ಜನಪ್ರಿಯ ವ್ಯಕ್ತಿನೆಲ್ಲ ನೀವು ನಾಲ್ಕ್ ಕೋಟಿ ಜನಪ್ರಿಯ ವ್ಯಕ್ತಿ ಅಂತವರು ತೋರ್ಸೋದಾಗ್ಲಿ ನಾನ್ ಹೇಳ್ತಿರೋದು ಈ ಇಂಟರ್ವ್ಯೂಗಳು ಹೈಲೈಟ್ ಮಾಡ್ತಾರಲ್ಲ ಇಂತ ಸಾಧನೆ ಒಂದು ಜೀವಮಾನದ ಸಾಧನೆ ಅವುಗಳಲ್ಲಾಗಬಹುದು ಮತ್ತೆ ಈ ರಿಯಾಲಿಟಿ ಶೋಗಳಲ್ಲಿ ಹೊಟ್ಟೆಪಾಡೋ ಎಷ್ಟೋ ಜನರು ಹೊಟ್ಟೆ ಮೇಲೆ ಹೊಡೀತಿರ್ತೀರ ನಂತರ ಕಲಾವಿದರು ರಂಗಭೂಮಿ ಕಲಾವಿದರು ಮತ್ತೆ ಬೇರೆ ಬೇರೆ ಸ್ಟೋರ್ಸಿನ ಮಣ್ಣು ಹೊತ್ತಿರೋರು ಸುಮಾರು ಜನ ಇರ್ತಾರೆ ಅವ್ರುಗಳು ಹೊಟ್ಟೆ ಹೊಡೆದು ನೀವು ಯಾರ್ಯಾರನ್ನೂ ಮಾಡಬೇಡಿ ಯಾರ್ಯಾರನ್ನೂ ಕರ್ಕೊಂಡ್ ಬರಬೇಡಿ ಫಸ್ಟ್ ಆಫ್ ಆಲ್ ಅವ್ರಿಗೂ ಆಸೆ ಇರಲ್ಲ ಅದ್ರ ಮೇಲೆ ಅವ್ರಿಗೆ ಆಸೆ ಇರಲ್ಲ ನೀವೇ ಆಸೆ ಕ್ರಿಯೇಟ್ ಮಾಡ್ತಿರ್ತೀರ ಏನು ಅವ್ರು ಆ ಫೀಲ್ಡ್ ಅಲ್ಲೇ ಇರಲ್ಲ ಆ ಫೀಲ್ಡ್ ಅವರೇ ಅಲ್ಲ ಅವರು ಹೌದು ರಾಗಿ ಮುದ್ದೆ ಇಟ್ಟು ಯಾವ ಫೀಲ್ಡ್ ರಾಗಿ ಮುದ್ದೆ ಇಟ್ಟು ಅಂತ ಪಾಪ ಹುಡ್ಗಿ ಹೇಳುತ್ತಲ್ಲ ಹುಡ್ಗಿ ಯಾವ ಫೀಲ್ಡ್ ಅವ್ರಿಗೆ ಕೆಲಸ ಮಾಡ್ಕೋಣ ಮತ್ತೆ ನಾನು ಗಿಡ ಬಳ್ಳಿ ಎಷ್ಟು ಜನ ಬೇಕು ನೀವು ಈ ಅವ್ರಿಗೆ ಈ ಕ್ಷಣಕ್ಕೆ ಅವ್ರಿಗೆಲ್ರಿಗೂ ಒಂದು ಸೂಪರ್ ಅನ್ಸುತ್ತೆ ಏನಾದ್ರು ಭವಿಷ್ಯದಲ್ಲಿ ಅವ್ರಿಗೇನೂ ಹೆಚ್ಚು ಕಡಿಮೆ ಆದ್ರೆ ಯಾರು ಕರಿತಾ ಇಲ್ಲ ಈ ಕಡೆ ಕೆಲ್ಸಕ್ ಹೋಗಕ್ಕಾಗಲ್ಲ ಈ ಕಡೆ ರೇ ಒಂದು ಒಂದು ಬೇಸ್ ಆಗಿ ಒಂದು ಗಟ್ಟಿಯಾಗಿ ನಿಂತ್ಕೊಂಡಿರೋ ಟ್ಯಾಲೆಂಟ್ ಇಲ್ಲ ಒಳಗಡೆ ಜೀವನ ಕಟ್ಕೊಳ್ಳುವಂತ ಟ್ಯಾಲೆಂಟ್ ಇಲ್ಲ ಪ್ರತಿಭೆ ಇಲ್ಲ ಈ ಕಡೆ ತುಂಬಾ ಫೇಮಸ್ ಮಾಡ್ಬಿಟ್ಟು ಏನೋ ದೊಡ್ಡದೊಂದ್ ತರ ಬೇಕ್ ಇಲ್ದೇ ಹಾಕಿ ಮಸಾಲ ಹಾಕಿ ಹೈಲೈಟ್ ಮಾಡ್ಬಿಟ್ಟಿರ್ತೀರ ಜನ ಬೇರೆ ತರ ನೋಡದಕ್ಕೆ ಶುರು ಮಾಡಿರ್ತಾರೆ ಅವ್ಳಿಗ್ ಒಂದ್ ಕಡೆ ಕೆಲ್ಸಕ್ಕೆ ಹೋಗಲ್ಲ ಅವ್ರದ್ದು ಏನೇನೋ ಆಗುತ್ತೆ ಎಲ್ರೂ ಒಂದೇ ತರ ಸಕ್ಸಸ್ ಆಗ್ಬಿಡ್ತಾರೆ ಅಂತ ಹೇಳಕ್ ಆಗಲ್ಲ ಹೌದು ಆಫ್ಟರ್ ಒನ್ ಅವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನು ಯಾರ್ ಯಾರು ಹೊಣೆ ಯಾರು ಹೊಣೆ ಯಾರ್ ಹೊಣೆ ಅಂತಂದ್ರೆ ಈಗ ಫಸ್ಟ್ ಆಫ್ ಆಲ್ ಬ್ಲೇಮ್ ಮಾಡಕ್ ಆಗಲ್ಲ ಹೋಗೋರ್ ಅಂತಾನೆ ಬರೋದು ಯಾರ ನಿಮ್ ನಿಮ್ಮ ಭವಿಷ್ಯ ನೀವ್ ಕಟ್ಕೋಬೇಕಪ್ಪ ನಾವು ಕೊಟ್ಟಿದ್ದೆ ತಪ್ಪ ಅವಕಾಶ ಅಂತ ಆಗುತ್ತೆ ಪ್ರಕಾರ ಮಾತಾಡ್ತಿಲ್ಲ ಕಾನೂನು ಯಾವ್ದು ಕಾನೂನು ದೃಷ್ಟಿಯಿಂದ ಆ ದೃಷ್ಟಿಯಿಂದ ಒಂದ್ ಜವಾಬ್ದಾರಿ ಅನ್ನೋ ದೃಷ್ಟಿಯಿಂದ ಅಷ್ಟೇ ಜವಾಬ್ದಾರಿ ಅನ್ನೋ ದೃಷ್ಟಿಯಿಂದ ಎಲ್ಲಾ ಕಡೆ ಹಿಂಗ ಆಗ್ಬಿಟ್ಟಿದೆ ನಂಗೆ ಎಷ್ಟೊತ್ತು ನಾವೇನು ಫೇಮ ಇನ್ನೇನು ಅದಕ್ಕೆ ಏನ್ ಮಾಡ್ತಾರೆ ಇವ್ರೆಲ್ಲಾ ಯಾವ್ದೋ ಒಂದು ಅಡ್ವರ್ಟೈಸ್ ಗಳು ಕೊಡ್ತಾರೆ ಏನೋ ಮಾಡ್ತಾರೆ ಹೊಟ್ಟೆ ಈ ಕಾಂಡಮ್ ಅಡ್ವರ್ಟೈಸ್ ಡೇಟಿಂಗ್ ಹಾಕೊಡುಲ್ವಲ್ಲ ಫೇಕ್ ಅನ್ನೋದು ದೊಡ್ಡವರೇ ನೋಡ್ತಾ ಇಲ್ಲ ದೊಡ್ಡ ದೊಡ್ಡ ರಮ್ಮಿ ಗೇಮ್ ಅನ್ಕೊಂಡು ಜಂಗ್ಲಿ ಗೇಮ್ ಅನ್ಕೊಂಡು ಅಡ್ವರ್ಟೈಸ್ ಮಾಡುವಂತ ದೊಡ್ಡ ದೊಡ್ಡ ಕೋಟಿ ಗಟ್ಲೆ ಬಿದ್ದೈತೆ ಅನ್ನೋರೇ ಕೇರ್ ಮಾಡಲ್ಲ ಪಾನ್ ಅದು ಏನೋ ತುಟಿಗೆ ಇದ್ದು ಬಾಯ್ಲಿ ಬಾಯ್ಲಿ ಹಾಕೊಳ್ಳೋದಕ್ಕೆ ಎಣ್ಣೆ ಹೊಡೆಯೋದಕ್ಕೆ ನಮ್ಮ ಆನ್ಲೈನ್ ಗೇಮ್ ಆಡೋದಿಕ್ಕೆ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಗಟ್ಲೆ ಬಿದ್ದಿದೆ ಅವ್ರಿಗೆನ್ ದುಡ್ಡು ದರಿದ್ರ ಇಲ್ಲ ಅನ್ನೋರೇ ಗೌರ್ಮೆಂಟ್ ಮೇಲೆ ಹೇಳ್ಬಿಟ್ಟು ಮೋದಿ ಬ್ಯಾನ್ ಮಾಡ್ಲಿ ಸಿದ್ದರಾಮಯ್ಯ ಬ್ಯಾನ್ ಮಾಡ್ಲಿ ನಮ್ಗೆ ಏನೋ ಗೌರ್ಮೆಂಟ್ ಬ್ಯಾನ್ ಮಾಡೋರ್ಗು ಮಾಡ್ತೀವಿ ಅನ್ನೋ ತರ ಏನೇನೋ ಕಾರಣ ಕೊಟ್ಕೊಂಡು ಅವರೇ ಬೆಟ್ಟಿಂಗ್ ಆ್ಯಪ್ ಗಳನ್ನ ಆನ್ಲೈನ್ ಗೇಮ್ ಗಳನ್ನೆಲ್ಲ ಪ್ರಮೋಟ್ ಮಾಡ್ತಾರೆ ಹಣಕ್ಕೋಸ್ಕರ ಹೌದು ಇನ್ನು ಪಾಪ ನೆನ್ನೆ ಮನೆ ಬಂದಿರೋ ಆರ್ಟಿಸ್ಟ್ ಗಳು ಜೀವನ ಹೊಟ್ಟೆ ಪಾಲ್ಗೋಸ್ಕರ ಇನ್ನೇನ್ ಮಾಡ್ತಾರೆ ಅವರು ಕೂಡ ಪ್ರಮೋಟ್ ಮಾಡ್ತಾರೆ ಅಡ್ವರ್ಟೈಸ್ ನ ಅದ್ರಿಂದ ಹಾಳಾಗ್ತಾ ಇರೋದು ಜನನೇ ಏ ಗುರುಪ್ರಸಾದ್ ಅಂತವ್ರೇನೆ ಡೈರೆಕ್ಟ್ ಗುರುಪ್ರಸಾದ್ ಅಂತವ್ರೇ ಸೂಸೈಡ್ ಮಾಡ್ಕೊಂಡ್ಬಿಟ್ರು ಆನ್ಲೈನ್ ಗೇಮ್ ಮಾಡಿ ಆಡಿ ಅಂತ ನ್ಯೂಸ್ ಅಲ್ಲೇ ನೋಡಿದ್ವಲ್ಲ ನಾನೇನು ಹುಟ್ಟಿಸ್ಕೊಂಡ್ ಹೇಳ್ತಿಲ್ಲ ನ್ಯೂಸ್ ಅಲ್ಲಿ ಬರುತ್ತಲ್ಲ ಬಂದಿತ್ತಲ್ವಾ ಆನ್ಲೈನ್ ಗೇಮ್ ಆಡ್ತಿದ್ರು ಅಲ್ಲಿ ಬೆಟ್ಟಿಂಗ್ ಕಟ್ತಿದ್ರು ಅದೇನೋ ಸಾಲ ಮಾಡ್ಕೊಂಡಿದ್ರು ಆಪ್ ಇಂದ ಮತ್ತೆ ಇಂದ ಸಾಲ ಮಾಡ್ಕೊಂಡಿದ್ರು ಏನಕ್ಕೆ ಆಗ್ತವೆ ಏನಕ್ ಮಾಡ್ಕೋಬೇಕು ಅಂತವ್ರದ ಹೆಂಗಿನ್ ಎಷ್ಟು ಜನ ನ್ಯೂಸ್ ಆಗದೆ ಅಷ್ಟು ನ್ಯೂಸ್ ಆಗದೆ ಇರೋಷ್ಟು ಅಲ್ಲಿವರೆಗೂ ರೀಚ್ ಇರೋಷ್ಟು ಎಷ್ಟು ಜನ ಸತ್ತಿರಬೇಕು ಎಷ್ಟು ಜನ ಬದುಕನ್ ಕಳ್ಕೊಂಡಿರ್ಬೇಕು ಕೇಳಿದ್ರೆ ಕಾನೂನು ನಮ್ ಇಷ್ಟ ನಮ್ನೆ ನಾವೇನ್ ಮಾಡಾಕಾಯ್ತದೆ ನಾವು ಕಲಾವಿದ್ರ ಅಷ್ಟೇನೆ ಕಲಾವಿದ್ರ ಅಷ್ಟೇ ಅಂದ್ರೆ ನೀನ್ ಒಂದು ಒಂದ್ ಎಷ್ಟು ಸಿನಿಮಾಗಳು ಬಂದಿದ್ಯಾ ನೀನ್ ಫಾಲೋವರ್ಸ್ ಅಷ್ಟು ಕೋಟಿ ಜನ ಇದಾರೆ ಜವಾಬ್ದಾರಿ ಬೇಡವಾ ನಿನಗೆ ನಾನು ಹೇಳೋದು ಆ ವ್ಯಕ್ತಿಗಳಿಗೆ ಕೆಲವು ಜನ ರೀಸನ್ ಕೊಡ್ತಾರಲ್ಲ ಆಪ್ ಗಳು ನಾವೇನ್ ಮಾಡಕ್ಕಾಗತ್ತೆ ಅಂತ ನಿನಗೆ ಜವಾಬ್ದಾರಿ ಇಲ್ವೇನಪ್ಪ ಅಯೋಗ್ಯ ಅಲ್ವಾ ಹೌದು ಅದನ್ನ ಯೋಚನೆ ಮಾಡಲ್ಲ ನೀನ್ ಫ್ಯಾನ್ಸ್ ಎಲ್ಲ ಬರನ್ ಬಂದ್ಬಿಡ್ತಾರೆ ಅಡ್ಡ ಬಂದ್ಬಿಟ್ರೆ ಮಾಡಕೋಯ್ತದೆ ಗೌರ್ಮೆಂಟ್ ಹಂಗೆ ಹೆಂಗೆ ಅಂತ ಈ ಫ್ಯಾನ್ಸ್ ಗಳಿಂದ ಹೀರೋನೆ ಹಾಳು ಮಾಡ್ತಾರೆ ಅಭಿಮಾನಿಗಳು ಅವ್ರ ಹೀರೋನೇ ಹಾಳು ಮಾಡೋ ತಾಕತ್ತಿದೆ ಇವರಿಗೆ ತಿದ್ದೋ ತಾಕತ್ತಿಲ್ಲ ಅವ್ರಿಗೆ ಹಾಳು ಮಾಡೋ ತಾಕತ್ತಿದೆ ಕೆಲವು ಜನಕ್ಕೆ ಎಲ್ಲರೂ ಫ್ಯಾನ್ಸ್ ಅಲ್ಲಪ್ಪ ಆಮೇಲೆ ಮಾಡಕ್ಕಾಗಲ್ಲ ಅದು ನಾನ್ ಹೇಳಿದ್ದು ಎಲ್ರು ಫ್ಯಾನ್ಸ್ ಎಲ್ಲರೂ ಅಲ್ಲ ಕೆಲವು ಜನದ ಮೈಂಡ್ ಸೆಟ್ ಕಿಟ್ ಹಾಕಿ ಏನಂದ್ರೆ ಅಭಿಮಾನವನ್ನ ತುಂಬಾ ಪ್ರೀತಿಯಿಂದ ಪ್ರೀತಿಸ್ತಾರಲ್ಲ ಪ್ರೀತಿ ಅನ್ನೋದು ಎಲ್ಲಿವರೆಗೂ ತಗೊಂಡೋಗ್ಬಿಡುತ್ತೆ ಅಂದ್ರೆ ನೆಗೆಟಿವ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳೋ ಅಷ್ಟು ಮಟ್ಟಕ್ಕೆ ಹೋಗುತ್ತೆ ಹಂಗ ಹೋಗ್ಬೇಡಿ ಅಂತ ಈಗ ನಾನು ಉದಾಹರಣೆಗೆ ಯಾರನ್ನಾದ್ರು ಇಷ್ಟಪಡ್ತೀನಿ ಅಂದ್ರೆ ನಾನು ಅವ್ರನ್ನ ಇಷ್ಟಪಡೋದು ಅವರು ಕೇವಲ ಅವ್ರ ಟ್ಯಾಲೆಂಟ್ ಇದಾರೆ ಅಂತಲ್ಲ ಇಂಥ ಹಲ್ಕ ಕೆಲಸಗಳು ಮಾಡಲ್ಲ ಅನ್ನೋ ದೃಷ್ಟಿಯಿಂದ ಮಾಡಿದ್ರು ತಿದ್ದುತ್ತೀನಿ ಅವ್ರ ಅಭಿಮಾನಿಯಾಗಿ ಎದ್ಕೊಂಡು ತಿದ್ದಬೇಕು ತಿದ್ಕೋಬೇಕು ತಿದ್ದಸ್ಬೇಕು ಸಾರಿ ಮಾಡ್ಬೇಡಿ ಅಷ್ಟು ಆತರ ಈಗ ಏನು ಮಾಡಕ್ಕಾಗಲ್ಲ ಅವರು ಕೋಟಿ ಗಟ್ಲೆ ಬಿಸ್ನೆಸ್ ಇರುತ್ತೆ ಕಮಿಟ್ಮೆಂಟ್ ಇರುತ್ತೆ ಅದಕ್ಕೆ ಆಪ್ ಗಳನ್ನ ಯಾವ್ದೋ ಗೇಮ್ ಗಳನ್ನ ಕೆಲ್ಸಕ್ಕೆ ಬರ್ದಿರೋ ಪ್ರಾಡಕ್ಟ್ಗಳನ್ನೆಲ್ಲ ಅಡ್ವರ್ಟೈಸ್ ಮಾಡ್ತಾರೆ ಬೇಕಾದ್ರೆ ಒಂದ್ ಕಡೆ ಪಕ್ಷ ಬೇರೆ ಬೇರೆ ಅಡ್ವರ್ಟೈಸ್ಗಳನ್ನ ಒಪ್ಕೊಂಡ್ಬಿಡ್ಬೋದು ಈ ಪ್ರಾಣನೇ ಕಳ್ಕೊಳ್ಳುವಂಥವು ನೋವು ಸಾವು ನೋವುಗಳನ್ನ ತರುವು ಮನೆ ಹಾಳು ಮಾಡುವಂಥವು ಮಟ್ಟಕ್ಕೆ ಪ್ರಚೋದನೆ ನೀಡುವಂಥದ್ದು ಇದಾವಲ್ಲ ಅವುಗಳನ್ನು ಮಾಡಬಾರ್ದು ಡೇಟಿಂಗ್ ಆ್ಯಪ್ಗಳಾಗ್ಬೋದು ಈ ಲೋನ್ ಆ್ಯಪ್ಗಳಾಗ್ಬೋದು ಗೇಮ್ಗಳಾಗ್ಬೋದು ಆ ತರ ಲೋನ್ ಆ್ಯಪ್ ಗೇಮ್ ಆಪ್ಗಳು ಹೆಸರುಗಳು ಗೊತ್ತಿಲ್ಲ ನಂಗೆ ಅವೆಲ್ಲ ನೋಡಿ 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 ತುಂಬಾ ನನಗೆ ಬೇಜಾರಾಗ್ಬಿಡುತ್ತೆ ಕಾಣಿಸ್ಕೊತಿಲ್ಲ ತಿರ್ಕೆ ಶೋಕೆ ಮಾಡಕ್ ನಾನು ಯಾಕೆ ಬರ್ಬೇಕು ನಾನು ಯಾಕೆ ಆಕ್ಟಿವ್ ಆಗಿರ್ಬೇಕು ಸೋಶಿಯಲ್ ಮೀಡಿಯಾದಲ್ಲಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ ಎಸ್ ಎಸ್ ಟಿವಿ ನಿಮ್ಮೊಂದಿಗೆ